ಗುಟ್ಕಾ ಇತ್ತು, ಸ್ಮೋಕ್ ಇತ್ತು, ಡ್ರಿಂಕ್ಸ್ ಇತ್ತು, ಗುಳ್ಳೆ ಇತ್ತಲ್ಲ, ಖಾರ ಬಿಸಿ ತಿನ್ನೋಕ್ಕಾಗ್ತಿರ್ಲಿಲ್ಲ. ತಿರ್ಗಾ ಅದರಲ್ಲಿ ಪಕ್ಕದಲ್ಲೇ ಸಣ್ಣಗೆ ಒಂದು ಗುಳ್ಳೆ ಟೈಪ್ ಕಾಣ್ತು. ಅದಕ್ಕೆ ನಾವು ಈ ನಿಮ್ಮ ಹಾಸ್ಪಿಟ್ಲು ವಿಷಯ ಗೊತ್ತಾಗಿ ಇಲ್ಲಿ ಬಂದಿದ್ದೀವಿ. ನಮಸ್ಕಾರ, ಶ್ರೀನಿವಾಸಯ್ಯ, ಸೋಲೂರು ಹತ್ರ, ನೆಲಮಂಗಲ ಸೋಲೂರು ಸೆಂಟರ್ 63. ಇದು ನನಗೆ 5 ವರ್ಷದಿಂದ ಆಪ್ರೇಷನ್ ಆಗಿತ್ತು. ಈಗ ತಿರ್ಗಾ ಅದು ಸ್ವಲ್ಪ ಗುಳ್ಳೆಗಳಾಗಿತ್ತು. ಟೆಸ್ಟ್ ಮಾಡಿಸಿದಾಗ ಅದು ಏನೋ ಪಾಸಿಟಿವ್ ಅಂತ ಬಂದಿದೆ. ಅದಕ್ಕೆ ನಾವು ಈ ನಿಮ್ಮ ಹಾಸ್ಪಿಟ್ಲು ವಿಷಯ ಗೊತ್ತಾಗಿ ಇಲ್ಲಿ ಬಂದಿದ್ದೀವಿ. ಅದೇ ಸೇಮ್ ಬಾಯಿನಲ್ಲಿ ಇಲ್ಲೇನೆ ಕ್ಯಾನ್ಸರ್ ಆಗಿತ್ತು. ಗುಳ್ಳೆ ಸ್ಟಾರ್ಟ್ ಆದಾಗ ಅದನ್ನ ಟೆಸ್ಟ್ ಮಾಡಿಸಿದ್ದಕ್ಕೆ ಕ್ಯಾನ್ಸರ್ ಅಂತ ಬಂತು. ಇಮಿಡಿಯೇಟ್ ಆಗಿ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಮಾಡಿಸಿ ಕೀಮೋ ರೇಡಿಯೇಷನ್ ಎಲ್ಲ ತಗೊಂಡು 5 ವರ್ಷ ಆಯಿತು. ತಿರ್ಗಾ ಅದರಲ್ಲಿ ಪಕ್ಕದಲ್ಲೇ ಸಣ್ಣಗೆ ಒಂದು ಗುಳ್ಳೆ ಟೈಪ್ ಕಾಣ್ತು. ಅದನ್ನ ತಿರ್ಗಾ ಟೆಸ್ಟ್ ಮಾಡಿಸಿದ್ಕೆ ಈಗ ಸ್ಟಾರ್ಟ್ ಆಗಿದೆ ಕ್ಯಾನ್ಸರ್ ಅಂತಲೇ. ನಾವು ಮಾಡಿಸಿದ್ದೆ ಒಂದು 20 ಡೇಸ್ ಆಯಿತು, ಅವಾಗ ಗೊತ್ತಾಯಿತು. ಸಮಸ್ಯೆ ಏನಿರಲಿಲ್ಲ, ಗುಳ್ಳೆ ಇತ್ತಲ್ಲ, ಖಾರ ಬಿಸಿ ತಿನ್ನೋಕ್ಕಾಗ್ತಿರ್ಲಿಲ್ಲ. ಆದ್ದರಿಂದ ಟೆಸ್ಟ್ ಮಾಡಿಸಿದ್ಕೆ ನಮಗೆ ಈ ಥರ ಕ್ಯಾನ್ಸರ್ ಇದೆ ಅಂತ ಪಾಸಿಟಿವ್ ಬಂತು. ನಾವು ಹೀಗೆ ನಿಮ್ಮ ಹಾಸ್ಪಿಟ್ಲನ್ನ ನಾವು ಇದರಲ್ಲಿ ಯೂಟ್ಯೂಬ್ನಲ್ಲಿ ನೋಡಿದೆ, ನೋಡಿ ಇಲ್ಲಿಗೆ ಬಂದು. 20 ಹಿಂದೆ ಗುಟ್ಕಾ ಇತ್ತು, ಸ್ಮೋಕ್ ಇತ್ತು, ಡ್ರಿಂಕ್ಸ್ ಇತ್ತು, ಈಗೇನೂ ಇಲ್ಲ. ಬೀಡಿ ಇತ್ತು, ಈಗ ಇತ್ತೀಚೆಗೆ ಈಗ ಬಿಟ್ಟಿದ್ದೀನಿ. ಊಟ ಎಲ್ಲ ತಿಂತೀವಿ, ಗಟ್ಟಿ ಪದಾರ್ಥ ಅಗ್ಗಿ ಅಂಥದ್ದಾಗಲ್ಲ, ಮುದ್ದೆ ರೈಸು ಇದೆಲ್ಲ ಊಟ ಮಾಡ್ತೀನಿ, ಏನು ತೊಂದರೆ ಇಲ್ಲ. ಅದೇ ಈ ಬಿಸಿ ಖಾರ ಇದು ಗುಳಿ ಆಗಿದೆಯಲ್ಲ, ಆದ್ದರಿಂದ ನೋವು ಬರುತ್ತೆ ಸ್ವಲ್ಪ, ಏನಿಲ್ಲ ಬೇರೆ ಏನಿಲ್ಲ. ಅದೇ ಡಾಕ್ಟ್ರು ಅದನ್ನೇ ಹೇಳೋದ್ರೆ ಫುಲ್ ಹೇಳೋಕ್ಕಾಗಲ್ಲ ನಾವು. ಆ ಕ್ಯಾನ್ಸರ್ ಬೆಳೆಯೋದನ್ನ ಕಮ್ಮಿ ಮಾಡ್ಬೋದು ಅಷ್ಟೇ, ಫುಲ್ ಗುಣ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಟ್ರೈ ಮಾಡಿ, ಹಂಗಾಗಲಿಲ್ಲ ಅಂತಂದರೆ ಕೀಮೋ ಮಾಡಿಸಿ ಒಂದ್ಸತಿ ಇದಾದ್ಮೇಲೆ ಅಂತ ಹೇಳಿದ್ರು. ನಾವು ಹಿಂದೆ ನಾವು ಪ್ರೈವೇಟಲ್ಲಿ ಏನೋ ಕೆಲಸ ಮಾಡ್ತಾಯಿದ್ದೋ. ಈಗ ನಾವೇ ಸ್ವಂತ ಒಂದು ಸಣ್ಣದೊಂದು ಅಂಗಡಿ ಇಟ್ಕೊಂಡು ಮನೆ ಹತ್ರ ಇದ್ದೀವಿ. ನಾವು ನಮ್ಮ ಮಿಸಸ್ ಇಬ್ಬರೇ ನೋಡ್ಕೊಂತಾರೆ. ನಮಗೆ ಇಬ್ಬರು ಮಕ್ಕಳವ್ರೆ, ಈಗ ಅವರೇ ಬಂದಿರೋದು.